ಹಲೋ, ಹಾಯ್, ನಮಸ್ತೆ. Welcome back to Nethra Kannada YouTube channel. ನನ್ನ ಫೇವ್ರೇಟ್ ತಿಂಡಿ ಅಂದರೆ tamoto ಬಾತ್. ಈ tamoto ಬಾತ್ ನನಗೆ ನಮ್ಮಮ್ಮ ಮಾಡೋ tamoto ಬಾತ್ ಅಂದರೆ ತುಂಬ ಇಷ್ಟ. ಬಟ್ ಇವತ್ತು ನಾನು ಮಾಡ್ತಿರೋ tamoto ಬಾತ್ ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಆ ಥರ ಒಂದು ಸರಿ ಮಾಡಿದ್ದೆ ಈ ಟೈಪಲ್ಲಿ ತುಂಬ ಚೆನ್ನಾಗಾಗಿತ್ತು. ಸೊ ಅದಕ್ಕಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮತ್ತು ಲಂಚ್ ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ಟೊಮೊಟೊ ಬಾತ್ಗೆ ಏನೇನು ಬೇಕಂತ ನೋಡೋಣ. ನಾನಿಲ್ಲಿ 2 ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಸುಮಾರು ಒಂದು 7ರಿಂದ 8 ಟೊಮೆಟೊ ಹಚ್ಕೊಂಡಿದ್ದೀನಿ. ಮತ್ತು ಗ್ರೈಂಡ್ ಮಾಡಲಿಕ್ಕೆ ಮಸಾಲೆ, ಕಾಯಿ, ಕೊತ್ತಂಬರಿ ಸೊಪ್ಪು, 2 ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಚಕ್ಕೆ ಮತ್ತು 2 ಏಲಕ್ಕಿ ಮತ್ತು ಲವಂಗ ತೊಗೊಂಡಿದ್ದೀನಿ. ಮತ್ತು ಹೋಟೆಲ್ಗಳಲ್ಲಿ ಕಲರ್ ಬರಲಿಕ್ಕೆ ಕಲರ್ಗಳನ್ನ ಯೂಸ್ ಮಾಡ್ತಾರೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕಲರ್ ಬರುತ್ತೆ tamoto ಬಾತು. ಮತ್ತು ಜೊತೆಗೆ ಬಟಾಣಿ ತೊಗೊಂಡಿದ್ದೀನಿ. ಇಷ್ಟನ್ನು ಇದು ನಾನು ಫಸ್ಟ್ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಗ್ರೈಂಡ್ ಆದಮೇಲೆ ಯಾವ ಥರ ಕಲರ್ ಬಂದಿದೆ ಅಂತ. ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹೋಟೆಲ್ಸ್ಗಳಲ್ಲಿ ಆದಷ್ಟು ಕಲರ್ಗಳನ್ನ ಯೂಸ್ ಮಾಡ್ತಾರೆ. ನೋಡಿ, ಈ ಥರ ಯೂಸ್ ಮಾಡೋದ್ರಿಂದ ಹೆಲ್ತ್ಗೂ ಒಳ್ಳೇದಿರುತ್ತೆ. ನಾನಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಪ್ಯಾನನ್ನು ಇಟ್ಕೋತಾ ಇದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ನಾವು ಅದಕ್ಕೆ ಎಣ್ಣೆನ ಹಾಕೋಣ. ಪ್ಯಾನು ಬಿಸಿ ಆಗಿದೆ. ನಾನಿವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ನಾನು ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಆ ಸಾಸಿವೆ ಯಾವಾಗ ಚಿಟಪಟ ಅಂತ ಸಿಡಿಯುತ್ತೆ ಆವಾಗ ಎಣ್ಣೆ ಬಿಸಿಯಾಗಿದೆ ಅಂತ. ನೋಡಿ, ಇವಾಗ ಸೌಂಡ್ ಬರ್ತಾ ಇದೆ, ಸಾಸಿವೆ ಸಿಡಿತಾ ಇದೆ, ಅಂದರೆ ಎಣ್ಣೆ ಕಾದಿದೆ ಅಂತ. ನೆಕ್ಸ್ಟ್ ಇವಾಗ ನಾನು ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದಲ್ಲ ಅದು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ನೆಕ್ಸ್ಟ್ ಬಟಾಣಿ ಹಾಕೋತಾ ಇದ್ದೀನಿ. ಮತ್ತು ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಮತ್ತು ಒಂದು 2 ಸ್ಪೂನಷ್ಟು ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ.
ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಇದು ಟೊಮೊಟೊ ಚೆನ್ನಾಗಿ ಬೇಯಬೇಕಲ್ವಾ, ಅದಕ್ಕೆ ನಾನು ಪ್ಲೇಟನ್ನು ಮುಚ್ತಾ ಇದ್ದೀನಿ. ನೋಡಿ, ಟೊಮೊಟೊ ಇಷ್ಟು ಸ್ಮ್ಯಾಶ್ ಆಗಿದೆ, ಸಾಕಾಗುತ್ತೆ. ಈಗ ನಾನು ಇದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಲ್ಲ ಮಸಾಲೆ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿರೋ ಮಸಾಲೆಗೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಹಾಕೋಣ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನು ಮಿಕ್ಕಿರೋ ಮಸಾಲೆ ಹಾಕೋತಾ ಇದ್ದೀನಿ. ಈ ಮಸಾಲೆ ಸ್ವಲ್ಪ ಎಣ್ಣೆ ಬಿಡೋವರೆಗೂ ವೆಯ್ಟ್ ಮಾಡಬೇಕು ನಾವು. ಅಷ್ಟರಲ್ಲಿ ನಾವು ಅಕ್ಕಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಡಬಲ್ ಅಂತ ಅಂದರೆ 6 ಲೋಟ ನೀರು ಹಾಕಬೇಕಾಗತ್ತೆ. ಮಸಾಲೆ ರೆಡಿ ಇದೆ. ನೀವಿವಾಗ ಅಕ್ಕಿ ಎಷ್ಟು ತೊಗೊಂಡಿದ್ದೀವಿ ಅಷ್ಟು 2 ಪಟ್ಟು ನೀರನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ, ನೀರು ಕುದೀತಾ ಇದೆ. ನೀರು ಕುದಿಬೇಕಾದ್ರೆ ನಾವು ಅಕ್ಕಿನ ಹಾಕಬೇಕು. ನಾನು ಅಕ್ಕಿನ 3-4 ಸರಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನೀರು ಕುದೀತಿದೆಯಲ್ಲ, ಇವಾಗ ನಾವು ಅಕ್ಕಿ ಹಾಕೋಣ. ಹೋಟೆಲ್ಸ್ಗಳಲ್ಲಿ ಇಷ್ಟು ನೀಟಾಗಿ ಎಲ್ಲಿ ಮಾಡ್ತಾರೆ, ಅದಕ್ಕೆ ಕಲ್ಲರನ್ನು ಆ್ಯಡ್ ಮಾಡ್ತಾರೆ, ಕಲರ್ ಬರಲಿ ಟೊಮೊಟೊ ಬಾತ್ ಅಂದ್ಬಿಟ್ಟು. ಮತ್ತು ಟೊಮೊಟೊ ಎಲ್ಲ ಹಾಳಾಗಿರೋಂಥ ಟೊಮೊಟೊ ಕೂಡ ಹಾಕ್ತಾರೆ. ಬಟ್ ಮನೇಲಿ ನಾವು ಹಂಗೆ ಹಾಕೋಕ್ಕಾಗತ್ತಾ? ನೋಡ್ಕೊಂಡು ಹಾಕ್ತೀವಿ. ಆದಷ್ಟು ನಾವು ಹೋಟೆಲ್ಗಳಲ್ಲಿ ತಿನ್ನೋದನ್ನು ಬಿಡಬೇಕು. ಅಕ್ಕಿ ಫುಲ್ ಹಾಕಿ ಆಯಿತು ನಾನು. ಈಗ ನೆಕ್ಸ್ಟು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಉಪ್ಪು ಹಾಕಬೇಕಿದ್ರು ಅಷ್ಟೇ ಕಲ್ಲು ಉಪ್ಪನ್ನು ಯೂಸ್ ಮಾಡೋದು ಒಳ್ಳೆಯದು. ನೋಡಿ, ಈ ಥರ ಕುದೀತಾ ಇದೆ. ನಾವು ಆದಷ್ಟು ಕುಕ್ಕರ್ದು ಕ್ಯಾಪ್ ಹಾಕಬೇಕಿದ್ರೆ ಈ ಥರ ಕುದಿಯೋಕ್ಕೆ ಬಿಟ್ಬಿಟ್ಟು ನಾವು ಹಾಕಬೇಕು. ಯಾಕೆಂದರೆ ಎಲ್ಲ ಮಿಕ್ಸ್ ಆಗಿರುತ್ತೆ. ನಾವು ಅದು ಕುದಿ ಬರದಲ್ಲೇ ನಾವು ಕ್ಯಾಪ್ ಹಾಕಿದ್ರೆ ಎಲ್ಲ ಒಂದೇ ಕಡೆ ಮಸಾಲೆ ಒಂದು ಕಡೆ ಇರುತ್ತೆ, ರೈಸ್ ಒಂದು ಕಡೆ ಇರುತ್ತೆ, ಆ ರೀತಿ ಆಗುತ್ತೆ. ನೋಡಿ, ಈ ಥರ ಕುದೀತಾ ಇದೆ. ನಾನಿವಾಗ ಕುಕ್ಕರ್ದು ಕ್ಯಾಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕುದಿಯೋಕ್ಕೆ ಬಿಟ್ಬಿಟ್ಟು ನಾವು ಕ್ಯಾಪ್ ಹಾಕಿ ವಿಷಲ್ ಹಾಕೋದ್ರಿಂದ ಬೇಗ ವಿಷಲ್ ಬರುತ್ತೆ. ಒಂದು ವಿಷಲ್ ಹಾಕ್ತಿದ್ದಂಗೆ ರೈಸ್ ರೆಡಿ ಇರುತ್ತೆ. ನೋಡೋಣ ನೆಕ್ಸ್ಟ್ ವಿಷಲ್ ಹಾಕ್ತಿದ್ದಂಗೆ ರೈಸ್ ಆದಮೇಲೆ ಹೇಗಿರುತ್ತೆ ಅಂತ.
ಆ ವಿಷಲ್ ಕೂಗುವಂಥ ಗ್ಯಾಪಲ್ಲಿ ನಾನು ಕಾಫಿ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ವಿಷಲ್ ಕೂಗ್ತಿದೆ.
ಕುಕ್ಕರು ಕೂಲ್ ಆಗಿದೆ. ಈಗ ನಾನು ವಿಷಲ್ನ ತೆಗೆದ್ಬಿಟ್ಟು ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಹಿಂಗಾಗಿದೆ. ಇದನ್ನು ಫುಲ್ಲು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಸರ್ವ್ ಮಾಡ್ತೀನಿ.
ನಂದಿದು.
ತೋರಿಸಿ. ಮಕ್ಕಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ ಹಾಕ್ಕೊಡೋದ್ರಿಂದ. ಮತ್ತು ಬಿಸಿ ಬಿಸಿ ಇರೋದ್ರಿಂದ ನಾನು ಈಗಲೇ ಬಾಕ್ಸಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದೇ ಟೇಸ್ಟ್ ಮಧ್ಯಾಹ್ನಕ್ಕೂ ಕೂಡ ಇರಲಿ ಅಂತ. ಒಂದ್ಸರಿ ನೋಡಿ ಟ್ರೈ ಮಾಡಿ ಆಯಿತಾ.